Hi everyone, welcome back to the new vlog. ಇವತ್ತು ಮಮ್ಮಿ ಶ್ರೇಯಾ ಸಮು ಅವ್ರ ಮನ್ಯಾಗ ಹೋಗ್ಯಾರ, ಮಮ್ಮಿ ಅವ್ರ ಮನ್ಯಾಗ. ಸೊ ಹಂಗಾಗಿ ಒಬ್ಬಾಕಿದ್ದೀನ. ನಿನ್ನೆಲ್ಲ ಮೂವಿ ನೋಡ್ಕೊಂಬಂದೆವು. ಇವತ್ತೇನು ಅಂತಂದ್ರೆ ತೋರಿಸ್ತೀನಿ ರೀ ಒಂದು ನಿಮಿಷ. ಮೊನ್ನೆಲ್ಲ ಬೋರ್ ಆಗತ್ತಿತ್ತು, ಹಂಗಂತ ಹೇಳಿ ಒಂದು ಸಣ್ಣದ ಕೃಷ್ಣನ ಪೇಂಟಿಂಗ್ ಮಾಡೀನಿ. ಇದು ಕ್ಯಾನ್ವಾಸ್ ತರಿಸಿ ಭಾಳ ದಿವಸ ಆಯಿತು, ಯೂಸ್ ಮಾಡಿರಲಿಲ್ಲ, ಹಾಗಾಗಿ ಭಾಳಷ್ಟು ತರಿಸ್ತೀನಿ. ಇದೊಂದು ಮಾಡೀನಿ, ಇನ್ನೊಂದು ಏನಂದ್ರೆ ಇನ್ನೊಂದು ಡ್ರಾಯಿಂಗ್ ಹಾಕಿಟ್ಟೀನಿ, ಇನ್ನೊಂದು ಗಣೇಶನ ಡ್ರಾಯಿಂಗ್ ಹಾಕಿಟ್ಟೀನಿ. ಇದಕ್ಕೆ ಪೇಂಟ್ ಮಾಡಬೇಕು. ಪೇಂಟಿಂಗ್ ಮಾಡ್ಬೇಕಂದ್ರೆ ಮೊದಲು ನಮ್ಮ ಡ್ರಾಯಿಂಗ್ ಪರ್ಫೆಕ್ಟ್ ಆಗಿರಬೇಕು. ಅದಕ್ಕೆ ಡ್ರಾಯಿಂಗ್ನೇ ಜಾಸ್ತಿ ಎಫರ್ಟ್ ಹಾಕಬೇಕು. ಪೇಂಟಿಂಗ ಆಮೇಲೆ ಹೋಗ್ತಾ ಹೋಗ್ತಾ ತಾನೇ ಕಲಿತದ ಮನುಷ್ಯ ಕಲಿಬೇಕು. ಅದನ್ನೂ ಹಾಕ್ಬೇಕು ಎಫರ್ಟ್, ಇಲ್ಲ ಅಂತಲ್ಲ, ಅದನ್ನೂ ಕಲ್ತ್ರೆ ಬರ್ತದೆ. ಯಾವುದೇ ಅಲ್ಲಿ ಕಲೀಲಾರ್ದೆ ಯಾವುದು ಬರಲ್ಲ. ಬಟ್ ಡ್ರಾಯಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಡ್ರಾಯಿಂಗ್ ಪರ್ಫೆಕ್ಟ್ ಇದ್ರೇ ಪೇಂಟಿಂಗ್ ಚಲೋ ಅನ್ನಿಸ್ತದ, ಬ್ಯೂಟಿಫುಲ್ ಅನ್ನಿಸ್ತದ.
वो पबजी कुत्ता नहीं, वोडाफोन कुत्ता है।
ಎಷ್ಟೊತ್ತನ ಜಗಳ ಆಡ್ತೀರಳ ಹಿಂಗೆ?
ನಾವು ಜಗಳ ಆಡ್ತೀವಿ.
ಬಂದ ತಕ್ಷಣ ತೊಗೋಬೇಕು. ಬಂದು ಇಷ್ಟೊತ್ತಾದ್ಮೇಲೆ ಕಾಲು ತೊಗೋತಾಳಕಿ. ಮನೆಗೆ ಒಳಗೆ ಬಂದ ತಕ್ಷಣ ತೊಗೋಬೇಕು. ಹೊರಗೆ ನೀರು ವೇಸ್ಟ್ ಮಾಡಬೇಡ, ಹೊಡ್ಸ್ಕೊತ ನೋಡಿ. ಬಾ ಹೊರಗೆ. ಲಾಸ್ಟ್ ಉಳಿದು ಇಲ್ಲ ಅದಿಷ್ಟು ಕೇಕ್ ಅವಳಿಗೆ ಒಂದು ಸ್ವಲ್ಪ ಕೊಡು,
ಅಣ್ಣ,
ಹಾಗೆ ಬೆಳಗ್ಗೆನೆ ತಿಂದ.
ಶೇರ್ ಮಾಡ್ಕೊಂಡು ತಿಂಟಿಬ್ರು.
ಏಕ್ ಸ್ಪೂನ್ ಗಂದೆ.
ತಿನ್ನಮ್ಮ.
ಬಾಯಿ ಇಟ್ಕೊಂಡು
ಏಯ್ ಹಂಗೆ ಮಾಡಬಾರ್ದು. ಹೊಸದಿದ್ದಾಗ ಎಷ್ಟು ಕ್ರೇಜ್ ಇರ್ತದ ಆಡೋದು ಅಷ್ಟೇ ಅಲ್ಲ.
ಮಮ್ಮಿ
ಎಲ್ಲ ತೆಗ್ದನ.
ಏನೆಲ್ಲ ಯಾವಾಗ ತೆಗ್ದಿ?
ಹೀಗೆ.
ಒಬ್ಳೆ ಆಡ್ತಿಲ್ಲತ್ತಿ.
ಇದು ಮಲ್ಕೊಂಡು ಹೆಂಗೆ ಗೇಮ್ ಮಾಡ್ಲತ್ತಾವ ನೋಡಿವ. ಎದ್ ಕೂಡು, ಎದ್ ಕೂಡ್ಸಿದ.
ನಂಗೆ ಹಿಂಗೆ ಮಜಾ ಬರೋದು.
ನಂದು ಹೊಸ ಪೇಂಟಿಂಗ್ ಸ್ಟಾರ್ಟ್ ಆಗ್ಯದ. ಸೊ ಪೂರಾ ಮುಗಿದ್ಮೇಲೆ ತೋರಿಸ್ತೀನಿ ಹೆಂಗಾಗ್ಯದ ಅಂಥೇಳಿ. ಚಶ್ಮಾ ಎಲ್ಲ ಇಟ್ಟು ಮರ್ತು ಬಿಟ್ಟಿನಿ, ಆಮೇಲೆ ಹುಡುಕ್ತೀನಿ ಎಲ್ಲದ ಅಂಥೇಳಿ. ಪಲಾವ್ ಮಾಡ್ಬೇಕಂತ ಸೋಯಾ ತಂದನ, ಸೋಯಾ ಚಂಕ್ಸ್ ಅಂತಾರಲ್ಲ ಅದಕ್ಕೆ ಸೋಯಾ. ಸೋಯಾ ತಂದನ. ಸಮು ಸ್ವೀಟ್ ಮಾಡಂದೇಳು, ಹಾಲು ತೊಗೊಂಬಂದಿನಿ. ಹಾಲು ತರೋದ್ರಾಗೆ ಬ್ರೆಡ್ ಖಾಲಿ ಮಾಡ್ಯಾಳ. ಬ್ರೆಡ್ ಇಷ್ಟೇ ಉಳ್ದು, ಇದ್ರಾಗ ಏನು ಸ್ವೀಟ್ ಮಾಡೋಕ್ಕಾಗ್ತದ. ಬ್ರೆಡ್ಡಿಂದ ಏನು ಮಾಡ್ತೀನಿ ಅಂದ್ರೆ ಇನ್ಸ್ಟಂಟ್ ರಸ್ಮಲಾಯಿ ಮಾಡಬೇಕಾಗಿತ್ತು, ಹಾಗಾಗಿ ಬ್ರೆಡ್ ತರಿಸಿದ್ದ. ಅದ್ರ ತಿಂದೆ ಟೋಸ್ಟ್ ಮಾಡ್ಕೊಂಡು ಖಾಲಿ ಮಾಡಿಬಿಟ್ರೆ ಚಾಯ್ ಜೊತೆ ತಿಂದು. ಈಗ ಮತ್ತೆ ತರ್ಬೇಕು ಬೇಕಂದ್ರೆ ಅವಳಿಗೆ ರಸಗುಲ್ಲಾನೇ ತಿನ್ಬೇಕು, ಸಾರಿ ರಸ್ಮಲಾಯಿನೇ ತಿನ್ಬೇಕಂತ, ರಸಗುಲ್ಲ ಅಲ್ಲಗತ್ತೀನಿ, ರಸ್ಮಲಾಯಿನೇ ಬೇಕಾಗಿತ್ತಂತ. ಇನ್ಸ್ಟಂಟ್ ಆತು ಅಂಥೇಳಿ ಅದು ಮಾಡ್ಬೇಕಂತ. ಹೊರಗೆ ಹೋಗಿದ್ದ, ಬರೋದ್ರಾಗೆ ಮಮ್ಮಿ ಅವ್ರ ಮನೇಲಿಂದ ಬಂದು ದೀಪ ಹಚ್ಚಾಳ. ಸೊ ನನ್ನೊಂದು ಕೆಲಸ ಕಮ್ಮಿ ಆಯ್ತು. ರಾತ್ರಿ 11:30 ಟೈಮ್,
ಹಾಕ್ರ ಮಮ್ಮ, ಹಾಕ್ರಿ.
11:15 ಆಗ್ಯದ. ಈಗ ಆಡ್ಲತ್ತಾರ ಕುಂತಿಬ್ರು.
ಹಾಕ್ರಮ್ಮ, ಇಲ್ಲಿ ಹಾಕ್ರಿ.
ದಿನ ಮಕ್ಕೋತಿಳು ಮಮ್ಮಿ, ಯಾಕೋ ಇವತ್ತು ನಿದ್ದೆ ಬಂದಿಲ್ಲ ಆಕಿಗೆ.
ಏ ಹೇ,
ಇಲ್ಲ ಮಮ್ಮ,
ನಾನು ನಿಂಬೆಹಣ್ಣು ನೀರು ಸಹ ರೆಡಿ ಮಾಡ್ಕೊತೇನೆ.
ಈಗ ನಿಂಬೆಹಣ್ಣು ನೀರು ಈಗ ಮಾಡಿಡಬಾರ್ದು, ನಾಳೆ ಬೇಕಾದ್ರ,
ನಾಳೆ ಟೈಮ್ ಇರಲ್ಲ.
ನಾಳೆ ಬೆಳಗ್ಗೆ.
ಎದಕ್ಕೆ?
ಅಲ್ಲ ಹಚ್ಚಕಲ್ಲ, ಕುಡಿಯಕಂತ ನೀ.
ಮಾ.
ರಾಮನ್ ತೊಟ್ಲಾಗ್ತಲ್ಲ ನನ್ನ ಬಂಗಾರ.
ಹ್ಞೂ, ರಾಮನ್ ತೊಟ್ಲೆ ಅದು.
ಈಗ ಸಾಯಂಕಾಲ 5:30 ಆಗ್ಲಾಗತ್ತ ಟೈಮ. ಏನು ಮಾಡ್ಲಾಗತ್ತೀನಿ ಅಂದ್ರೆ ಕಾಶಿ ಹಲ್ವಾ ಇನ್ನೊಂದು ಕುಂಬಳಕಾಯಿ ಹಾಗೆ ಇತ್ತು, ಹಂಗೆ ಕಾಶಿ ಹಲ್ವಾ ಮಾಡ್ಲಾಗತ್ತೀನಿ. ನಾ ಮೊದಲೇ ಹೇಳಿದ್ನಲ್ಲ, ಅವ್ರ ಊರಿಂದ ಬಂದ್ಮೇಲೆ ಅವ್ರಿಗೆ ಇಷ್ಟ ಆಗ್ತದ, ಅವ್ರು ಬಂದಮೇಲೆ ಮಾಡ್ತೀನಿ ಅಂತ. ಸೊ ಹಂಗಾಗಿ ಅವ್ರು ಬಂದಮೇಲೆ ಮಾಡ್ಬೇಕಂತ ಹೇಳಿ ಇಟ್ಟಿದ್ದೆ, ಈಗ ಮಾಡ್ಲಾಗತ್ತೀನಿ. ಇನ್ನೊಂದು ಸಾಯಂಕಾಲ ಏನಾದರೂ ಚಾಟ್ ಬೇಕಾಗ್ತದೆ ತಿನ್ಲಕ್ಕ, ಸೊ ಚಾಟ್ ಮಾಡೀನಿ. ಅವ್ರು ತಿನ್ಲಾಗತ್ತಾರ, ನಾ ತಿಂದಿಲ್ಲ. ಈಗ ಮಾಡಿ ಅದಾದ್ಮೇಲೆ ತಿನ್ನಬೇಕು, ದೀಪ ಅದೆಲ್ಲ ಹಚ್ಚಿ ತಿನ್ಬೇಕಂತ ಹೇಳಿ ಹಾಗೆ ಕುಂತೀನಿ. ಅದು ಮಾಡ್ಲಾಗತ್ತೀನಿ ಸದ್ಯಕ್ಕೆ. ಅದಾದ್ಮೇಲೆ ಮಕ್ಳಿಗೆ ಕೊಟ್ಟಿನಿ, ಅವ್ರು ತಿನ್ಲಾಗತ್ತಾರ. ಅದಾದ್ಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಆಗ್ತದೆ ನಂದು. ಸ್ವಲ್ಪ ಬ್ರೇಕ್ ಇರ್ತದೆ, ಆ ಗ್ಯಾಪ್ನಾಗ ತಿಂದು ಮುಗಿಸ್ಬೇಕು. ಸೊಮ್ಮ ಮಸ್ತಾಗದ ಹೂವಿನ ಬುಟ್ಟಿ, ಪೇಪರ್ ಬುಟ್ಟಿ,
Basket.
Basket ಎಲ್ಲ ಒಂದೇ. ಇಂಗ್ಲೀಷಲ್ಲಿ ಬಾಸ್ಕೆಟ್, ಕನ್ನಡದಲ್ಲಿ ಬುಟ್ಟಿ. ತುಂಬ ಚೆನ್ನಾಗಿದೆ ಅಮ್ಮ,
ಚೆನ್ನಾಗಿ ಮಾಡಿದೆ.
Super.
Guys, we are trying Prime for the first time. Glowberry flavour ಇದೆ. Glowberry
Glowberry.
Green colour bottle ಅಲ್ಲಿ ಬರುತ್ತೆ. Ingredients: water, coconut water, citric acid, dipotassium phosphate, tri magnesium citrate, sucralose, flavour, blah blah blah. Appy Fizz ಥರ ಸ್ಮೆಲ್ ಇದೆ, ಗ್ರೀನ್ ಕಲರ್ ಇದೆ, ಸೇಮ್ ಆ್ಯಪಿ ಫಿಜ್.
हाँ, पैसा ವೇಸ್ಟ್.
ಮಸ್ತ್ ಟೇಸ್ಟ್ ಚೆನ್ನಾಗಿದೆ, ಮಸ್ತ್, ಥಮ್ಸ್ ಅಪ್,
इससे अच्छा हैप्पी फ्यूचर खरीद लो.
ಚೆನ್ನಾಗಿದೆ. You can try it if you can.
Instead of Appy, you can take this.
Yeah,
Same taste, but just for show off, you can take this.
paisa and for the bottle of course. And how ಅಮ್ಮ ಇಲ್ಲಿ, ಅಮ್ಮ ಏನು ಮಾಡ್ತಿದ್ದೀರಾ?
ಚಾಯ್ ಮಾಡ್ತದೇನೆ.
ಚಾಯ್ ಮಾಡ್ತಾ ಇದ್ದಾರೆ. ಏ
हमको मिलना भी चाहिए भाई उसको.
ನೀವು ಯೋಚನೆ ಮಾಡ್ತಿರ್ಬೋದು ಇವಳು ನನ್ನ ಅಷ್ಟು ಉದ್ದ ಹೆಂಗಾಗಿದ್ದಾಳೆ ಅಂತ. ನನ್ಕಿಂತ ಉದ್ದ. ಸ್ಕೇಟಿಂಗ್ ಶೂಸ್ ಹಾಕೊಂಡಿದ್ದಾಳೆ.
ಇಲ್ಲ.
ಏಯ್ ಕಚ್ಚಾಡ್ಬೇಡ್ರಿ.
ಇದು ವಾಪಸ್ ಫ್ರಿಜ್ಜಲ್ಲಿ ಹೋಗ್ತಾ ಇದೆ. I drink it tomorrow. ನಾಳೆ.
ಹೇಳಪ್ಪ ರಾಜ್ಕುಮಾರ.
ನನ್ನ ಸಲಾಗು ಚಾಯ್ ಮಾಡಿ.
ಚಾಯ್ ಕುಡಿಬಾ.
ನನ್ ಸಲುವಾಗಿ ಚಾಯ್ ಮಾಡಿ.
ಕುಡಿಯೋಕಲ್ಲ, ಬಿಸ್ಕೆಟ್ ತಿನ್ನಕ್ಕೆ.
ಪಿಕ್.
ಬಿಸ್ಕೆಟ್ ತಿನ್ನಕ್ಕೆ.
ಬಿಸ್ಕೆಟ್ ಇಲ್ಲ ಅಲ್ಲಿ, ಖಾಲಿ ಆಗ್ಯಾವ.
ಹಾ, ನೋ.
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅದ. ಇದು ಬೆಂಗಳೂರಾಗ ಎಷ್ಟು ಚಳಿ ಅದ ಅಂದ್ರೆ ಕಾಲು ನೆಲದ ಮೇಲೆ ಇಡ್ಲಿಕ್ಕೆ ಆಗಲಾಗ್ಯದ. ಆಮೇಲೆ ಫಿಲ್ಟರ್ನ ನೀರು ಸೈತೆ ಐಸ್ ವಾಟ್ರ್ ಕುಡ್ದಂಗೆ ಆಗ್ಲತ್ತದ, ಅಷ್ಟು ಚಳಿ ಅದ, ತಣ್ಣಗದ ಪೂರಾ. ಮಕ್ಳು ಹೆಂಗೆ ಎದ್ದು ಹೋತವೋ ಸ್ಕೂಲಿಗೆ ಗೊತ್ತಿಲ್ಲ. ಆಮೇಲೆ ಶ್ರೇಯಸ್ಸಗಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಯದ, ಅವ ಹೋಗಿಲ್ಲ ಇವತ್ತು. ಇವತ್ತು ಸಮೃದ್ಧಿ ಒಬ್ಬಾಕಿನೇ ಹೋಗಳ. ಭಾಳ ಅಂದ್ರೆ ಭಾಳ ಚಳಿ ಅನ್ಸ್ಲಾಗತ್ತದ. ಏನೂ ಮಾಡೋಕ್ಕಾಗಲ್ಲ, ಏಳಲೇಬೇಕು ಮಕ್ಳಿಗೆ ರೆಡಿ ಮಾಡಿ. ನಾವು ಮನೆಯವ್ರಿಗೆ ಇರೋರಿಗೆ ಹಿಂಗೆ ಅಂದ್ರೆ ಪಾಪ ಹೊರಗೆ ಹೋಗಿ ಕೆಲಸ ಮಾಡೋರಿಗೆ, ನಸಕ್ನಾಗ ಎದ್ದು ಕೆಲಸ ಮಾಡೋರು ಇರ್ತಾರೆ, ತರಕಾರಿ ಮಾರೋರು ಇರ್ತಾರೆ. ಬಟ್ ಅವ್ರ ಜೀವನ ನೋಡ್ರಿ, ನೆನೆಸ್ಕೊಂಡ್ರೆ ಜೀವನ ಪಾಪ ಅನ್ನಿಸ್ತದ. ನಮ್ಮ ಮನೆಗೂ ಕೆಲ್ಸಕ್ಕೆ ಆಂಟಿ ಬರ್ತಾರಲ್ಲ, ಅವ್ರು ಇಡೀ ದಿನ ನೀರಾಗೆ ಕೈ ಆಡ್ತಾವ, ಪಾಪ ಅನ್ನಿಸ್ತವ್ರಿಗೆ ನೋಡ್ರೆ ಏನು ಮಾಡೋಕ್ಕಾಗಲ್ಲ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Take care and bye.